Hello friends, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನನ್ನ cleaning ವಿಡಿಯೋ, ಮನೆ cleaning ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೆ, ಪಾರ್ಟ್ ಒನ್ ಪಾರ್ಟ್ ಟು ಅಂಥೇಳಿ. ಇದು ಕೂಡ cleaning ಪಾರ್ಟ್ ತ್ರೀನೇ. ಬೆಳಗ್ಗೆಯಿಂದ ರಾತ್ರಿವರೆಗೂ ಇವತ್ತೇನೇನಾಯಿತು ಅಂಥೇಳಿ ಫುಲ್ ಫುಲ್ ಡೇ ರೊಟೀನನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ. ಮತ್ತು ನಾನು ಹಾಕುವಂತಹ ಎಲ್ಲ ವ್ಲಾಗ್ಸ್ಗಳು ನಿಮಗೆ ಇಷ್ಟ ಆಗತ್ತಾವ ಅಂತ ಅಂದ್ಕೊಂಡಿನಿ, ಅಂದ್ಕೊಂಡೆ ಕಂಟಿನ್ಯೂ ಮಾಡೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೋರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಇನ್ನು ಮುಂದೆ ಕಂಟಿನ್ಯೂ ಆಗಿ ಹಬ್ಬ ಮುಗಿಯೋ ತನಕ ಅಂತೂ ಹೊಸ ಹೊಸ cleaning ವಿಡಿಯೋಸ್ಗಳಾಗಿರ್ಬೋದು, ಅದ್ರ ಜೊತೆಗೆ ನಮ್ಮ ನಾವು ನಮ್ಮ ಮನೆಯಲ್ಲಿ ದೀಪಾವಳಿಯನ್ನು ಯಾವ ರೀತಿ ಆಚರಿಸ್ತೀವಿ ಮತ್ತು ನಮ್ಮ ಮನೆ ದೇವರು ಗುಡ್ಡಾಪುರ ದಾನಮ್ಮ, ಅದಕ್ಕೋಸ್ಕರ ದೀಪ ಹಾಕ್ತೀವಲ್ಲ ಅದನ್ನು ಯಾವ ರೀತಿ ಎಲ್ಲ ಮಾಡ್ತೀವಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗಂತೂ cleaning ಸ್ಟಾರ್ಟ್ ಆಗೈತಿ. ಮ್ಯಾಲಿನ ರೂಮ್ ಎಲ್ಲ ಕ್ಲೀನ್, ಎರಡು ರೂಮ್ ಕ್ಲೀನ್ ಆಗೈತಿ. ಇನ್ನು ಒಂದು ನಮ್ಮದೊಂದು ಬೆಡ್ರೂಮ್ ಕ್ಲೀನ್ ಆಗಬೇಕು ಮತ್ತು ಕೆಳಗಿನ ಎಲ್ಲ ರೂಮ್ಸ್ಗಳನ್ನು ಕ್ಲೀನ್ ಮಾಡ್ಕೋಬೇಕು. ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ನಾಷ್ಟಾಕ್ಕೆ ಪುರಿ ಮಾಡಿದ್ವಿ. ಪುರಿ ಒಳಗೆ ಮೊಸರು ಚಟ್ನಿ ಅಂತ ಮಾಡ್ತೀವಿ, ಭಾಳ ಟೇಸ್ಟ್ ಆಗ್ತೈತಿ. ಆಲ್ರೆಡಿ ನಾನು ಭಾಳಷ್ಟು ವಿಡಿಯೋಸ್ಗಳಲ್ಲಿ ನಿಮಗೆ ಹೇಳೀನಿ ಮತ್ತು ವಿಡಿಯೋ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಒಂದು ವ್ಲಾಗಲ್ಲಿನೇ ಯಾವ ರೀತಿ ಮೊಸರು ಚಟ್ನಿ ಮಾಡೋದು ಅಂತ ಹೇಳಿದ್ದೆ, ಅದರ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ.
Akshara's favourite puri chutney.
ಹಾ ಹಂಗೆ ಮತ್ ಯಾಕೇನ್ ತಿನ್ಬೇಕನ್ಸಾತದ ಅಷ್ಟೇ ನೋಡಿ. ಆಹಾಹಾ.
ನೋಡ್ರಿ, ಇದೇ ರೀತಿಯಾಗಿ ನಮ್ಮ ಮನೆಯೊಳಗೆ ಯಾವಾಗ್ಲೂ ಗದ್ಲ ಗದ್ಲ ಇರ್ತದೆ. ಯಾಕಂತಂದ್ರೆ ಮೆಂಬರ್ಸ್ ಭಾಳ ಅದೀವಲ್ಲ, ಜಾಯಿಂಟ್ ಫ್ಯಾಮ್ಲಿ ಐತಿ. ಇನ್ನೂ ಎರಡು ಸಣ್ಣ ಹುಡುಗರಿಲ್ಲ, ನಮ್ಮ ಮೈದ್ನನ ಮಕ್ಳು ಇನ್ನೂ ಸೂಟಿಗೆ ಹೋಗ್ಯಾರ. ಅವ್ರು ಇದ್ರಂದ್ರೂ ಮನೆ ಫುಲ್ ತುಂಬಿಟ್ಟಿರ್ತೈತಿ. ಮತ್ತು ಪುರಿ ಕೂಡ ನಾವು ಮೈದಾ ಹಿಟ್ಟು ಯೂಸ್ ಮಾಡಲ್ಲ, ಗೋಧಿ ಹಿಟ್ಟು ಯೂಸ್ ಮಾಡೇ ಮಾಡ್ತೀವಿ. ಅದಕ್ಕೆ ಸ್ವಲ್ಪ ನಾನು ಸಣ್ಣ ರವೆ ಹಾಕಿರ್ತೀನಿ ಕಲಿಸ್ಬೇಕಾದ್ರೆ. ಏನೂ ಹಾಕಲ್ಲ, ಹಿಟ್ಟು ಸೇಮ್ ನಾವು ಚಪಾತಿ ಹಿಟ್ಟು ನಾದ್ಕೊಳ್ಳೋಂಗೆ ಸ್ವಲ್ಪ ರವೆ ಹಾಕಿ ಗಟ್ಟಿಗೆ ನಾದ್ತೀನಿ ಅಷ್ಟೇ, ಮತ್ತೊಂದು ಏನೂ ಇಲ್ಲ. ಅದಕ್ಕೇನು ಸೋಡಾ ಹಾಕಲ್ಲ, ಏನೂ ಇಲ್ಲ. ಟೇಸ್ಟು ಆಗ್ತಾವು ಮತ್ತು ಡೈಜೆಷನ್ ಕೂಡ ಈಸಿಯಾಗಿ ಆಗ್ತೈತೆ. ಯಾಕಂದ್ರೆ ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದಂತ ಹೇ ಒಳ್ಳೆಯದಲ್ಲ ಅಂಥೇಳಿ ನಾವು ಗೋಧಿ ಹಿಟ್ಟೇ ಬಳಸ್ತೀವಿ ಆಲ್ಮೋಸ್ಟ್. ಭಾಳ ಕಡಿಮೆ ನಮ್ಮ ಮನ್ಯಾಗ ಮೈದಾ ಹಿಟ್ಟು ಬಳಸೋದು. ಮತ್ತು ನಾನು ಈ ರೀತಿ ಪೂರಿ ಮತ್ತು ಕರ್ದಿದ್ದು ಏನಾರ ಐಟಮ್ಸ್ ಮಾಡಿದ್ವಿ ಅಂತಂದ್ರೆ ವಡಾದು ಮಾಡಿದಾಗ ಡೈರೆಕ್ಟಾಗಿ ಒಮ್ಮೆ ಊಟಕ್ಕೆ ನಾಷ್ಟಕ್ಕೆ ಕೊಡೋಂಗಿಲ್ಲ. ಯಾಕಂದ್ರೆ ತಿಂದ್ವಿ ಅಂತಂದ್ರೆ ಫುಲ್ ಸುಸ್ತಾಗ್ಬಿಡ್ತೈತಿ, ನೆಕ್ಸ್ಟ್ ಕೆಲಸ ಏನೂ ಆಗೋದಿಲ್ಲ ಅಂಥೇಳಿ ಎಲ್ಲರಿಗೆ ಮಾಡಿ ಕೊಟ್ಟಾದ್ಮೇಲೆ ಮೊದಲಿಗೆ ಬಾಂಡೆ ಮತ್ತು ನನ್ನ ನನ್ನ ಕೆಲಸ ಏನೇನು ಇರ್ತೈತಿ ಎಲ್ಲ ಕಂಪ್ಲೀಟ್ ಮುಗಿಸ್ಕೋತೀನಿ. ಭಾಳ ಆದರೂ ಒಂದು ಸ್ವಲ್ಪ ಏನಾರ ಇಡ್ಬೋದು ಅಷ್ಟೇ. ಅದನ್ನು ಮುಗಿಸ್ಕೊಂಡಾದ್ಮೇಲೆ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಂದೆಲ್ಲ ಕೆಲಸ ಮುಗಿಬೇಕು. ಅದಾದಮೇಲೆ ನಾನು ನಾಷ್ಟ ಮಾಡ್ತೀನಿ. ಮತ್ತು ಮೊಸರು ಚಟ್ನಿ ನಮ್ಮ ನೆಗೆಣಿ ಮಾಡಿದ್ಲು, ನಾನು ಪುರಿ ಮಾಡಿದೆ, ಹಿಂಗೆ ಹಂಚ್ಕೊಂಡು ಮಾಡ್ತಿರ್ತೀವಿ. ಮತ್ತು ಇದ್ರ ಜೊತೆಗೆ ಪುರಿ ಜೊತೆಗೆ ಇನ್ನೊಂದು ಸಿಹಿ ಚಟ್ನಿ ಅಂತ ಮಾಡ್ತೀವಿ, ಅದು ಕೂಡ ಭಾಳ ಟೇಸ್ಟ್ ಇರ್ತೈತೆ. ಅದನ್ನು ತಿಳಿಯಾಗಿರ್ತೈತಿ, ಆದರೂ ಟೇಸ್ಟ್ ಭಾರಿ ಹತ್ತೈತಿ. ಅದನ್ನು ಯಾವಾಗಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಒಂದೊಂದು ಸರ್ತಿ ಆಲೂ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಈ ಈ ರೀತಿ ಮೂರ್ನಾಲ್ಕು ಥರ ಕಾಂಬಿನೇಷನಲ್ಲಿ ಮಾಡ್ತೀವಿ. ಜಾಸ್ತಿ ಪೂರಿ ಬಜ್ಜಿ ಮತ್ತು ವಡ ಅದು ಮಾಡೋದು ನಮ್ಮ ಮನ್ಯಾಗೆಲ್ಲ ಕಡಿಮೆ. ಮೊದಲೆಲ್ಲ ಭಾಳ ಮಾಡ್ತಿದ್ವಿ, ಈಗೀಗ ಭಾಳ ಕಡಿಮೆ ಆಗೈತಿ. ಈಗ ಕಂಪ್ಲೀಟಾಗಿ ನಂದು ಕೆಲಸ ಮುಗ್ದೈತಿ. ಈಗ ನಾಷ್ಟ ಕೊಡಾಕತ್ತೀನಿ ನಾನು. ಪುರಿ ಮತ್ತು ಚಟ್ನಿ, ಮೊಸರು ಚಟ್ನಿ. ಇದಕ್ಕೆ ನೀವು ಕೆಂಪು ಖಾರನಾದರೂ ಹಾಕೋಬೋದು, ಇಲ್ಲಾಂದ್ರೆ ಮೆಣಸಿನ್ಕಾಯಿ ಕೂಡ ಹಾಕೋಬೋದು, ಅದು ನಿಮ್ಮಿಷ್ಟ. ಎರಡೂ ಟೇಸ್ಟ್ ಹತ್ತಾವೆ. ಸ್ವಲ್ಪ ನಾವು ಮೆಣಸಿನ್ಕಾಯಿ ಹಾಕೋದು ಜಾಸ್ತಿ, ಇವತ್ತು ಮೆಣಸಿನ್ಕಾಯಿ ಖಾಲಿ ಆಗಿದ್ದು ಅಂಥೇಳಿ ಖಾರ ಬಳಸೀವಿ. ಮತ್ತು ಮಧ್ಯಾಹ್ನದ ಊಟಕ್ಕೆ ಮತ್ತು ಹಾಗೆ ಅನ್ನ ಸಾರು ಅದು ನಡ್ದೈತಿ. ಪೂರ್ತಿ ಎಲ್ಲ ಕೆಲಸ ಮುಗ್ದಾದ್ಮೇಲೆ ಮಧ್ಯಾಹ್ನದ ಟೈಮಲ್ಲಿ ಸ್ವಲ್ಪ ಬಟ್ಟೆ ತೊಗೊಳಕ್ಕೆ ಕಸ್ಟಮರ್ ಬಂದಿದ್ದರು. ಕಸ್ಟಮರ್ ಕಮ್ ನಮ್ಮ ಅತ್ತೆ ಫ್ರೆಂಡ್ ಫ್ರೆಂಡ್ ಸಿಸ್ಟರ್ ಇಬ್ಬರು, ಅವ್ರದ್ದು ಕೂಡ ನಮ್ಮ ಥರನೇ ಜಾಯಿಂಟ್ ಫ್ಯಾಮ್ಲಿ. ನಮ್ಮಂಗೆ ಟೆನ್ ಮೆಂಬರ್ಸ್ ಇದ್ದಾರೆ.
ನನಗೆ ಸ್ವಲ್ಪ ಡೇ ಟೈಮಲ್ಲಿ ಟೈಮ್ ಸಿಗೋದು ಸ್ವಲ್ಪ ಕಡಿಮೆನೇ. ಮಧ್ಯಾಹ್ನ ಒಂದೂವರೆಯಿಂದ ಒಂದೆರಡು ಎರಡು ಗಂಟೆ ಮೂರು ತನಕ ಸಿಗ್ಬೋದು. ಬಟ್ ಇವತ್ತು ಅವರೆಲ್ಲ ಕಸ್ಟಮರ್ ಬಟ್ಟೆ ಒಯ್ಯಕ್ಕೆ ಬಂದಿರೋದ್ರಿಂದ ಸಂಜೆ ಕಲ್ ಕೆಲಸ ಎಲ್ಲ ಮುಗಿಸಿ ಈಗ ನಾನು cleaning ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ನಮ್ಮ ರೂಮ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದೊಂದು ಆಯ್ತಂದ್ರೆ ಮತ್ತು ನಮ್ಮದು ನಾಳೆಯಿಂದ ಅಥವಾ ನಾಡ್ದದಿಂದ ಕೆಳಗಿಂದ ಸ್ಟಾರ್ಟ್ ಮಾಡ್ತೀವಿ ಕ್ಲೀನಿಂಗ. ರೂಮ್ಗಳು ಅಷ್ಟೊಂದೇನು ದೊಡ್ಡ ದೊಡ್ಡ ಇಲ್ಲ, ಮೀಡಿಯಮ್ ಅದಾವೆ, ಭಾಳ ದೊಡ್ಡೂ ಇಲ್ಲ, ಭಾಳ ಸಣ್ಣವೂ ಇಲ್ಲ. ಮತ್ತು ಫೋಟೋಸ್ ಕೂಡ ನಾವು ಅಷ್ಟೊಂದು ಹಾಕಿಲ್ಲ, ಯಾಕಂದ್ರೆ ಗೋಡೆಗೆ ಮಳೆ ಹಾಕೋದ್ರಿಂದ ಗೋಡೆ ಎಲ್ಲ ಹಾಳಾಗ್ತಾವೆ ಅಂಥೇಳಿ ಜಾಸ್ತಿ ಫೋಟೋಸ್ ಏನು ಹಾಕಿಲ್ಲ. ಇವೆರಡು ಫೋಟೋ ಹಾಕೋಕ್ಕೆ ನಾನೇ ಮೊನ್ನೆ ಹೋದ ದೀಪಾವಳಿಗೆ ಸ್ವಲ್ಪ ಮಳೆ ಬಡಿಸಿ ಎಲ್ಲ ಹಾಕ್ಸೀನಿ. ಇಲ್ಲಾಂದ್ರೆ ಇದಕ್ಕೂ ನಮ್ಮ ಮನ್ಯಾಗ ಬ್ಯಾಡ ಅಂತಾರೆ. ಮತ್ತು ಲಾಸ್ಟ್ ಇಯರ್ ಪೇಂಟ್ ಮಾಡಿಸೀವಿ, ಆಗನೂ ವ್ಲಾಗ್ಸ್ ಮಾಡ್ತಿದ್ದೆ. ಸ್ಟಡಿ ವ್ಲಾಗ್ಸ್ ಸ್ಟಾರ್ಟ್ ಮಾಡಿದ್ನಿ ಇಲ್ಲ ಗೊತ್ತಿಲ್ಲ, ಬಟ್ ವ್ಲಾಗ್ಸ್ಗಳನ್ನು ಹಾಕ್ತಿದ್ದೆ. ಅವಾಗೂ ಸ್ವಲ್ಪ ಗ್ಯಾಪ್ ಆಗಿತ್ತು Vlog ಹಾಕೋದು, ಯಾಕಂದ್ರೆ ಫುಲ್ ಮನೆಯೆಲ್ಲ ತೆಗೆದುಬಿಟ್ಟಿದ್ವಿ ಪೇಂಟ್ ಮಾಡ್ಸೋಕೆ. ಈಗ ಒನ್ ಇಯರ್ ಆಯಿತು ನಮ್ಮದು ಪೇಂಟ್ ಮಾಡಿಸಿ. ಇದು ಆಯಿಲ್ ಪೇಂಟ್ ಅಂತ ಬರ್ತೈತೆ ನೋಡಿರಿ, ಪೇಂಟ್ ಒಳಗೆ ಸ್ವಲ್ಪ ಯಾವುದೋ ಒಂದು ಆಯಿಲ್ ಮಿಕ್ಸ್ ಮಾಡ್ತಾರೆ, ಅದರಿಂದ ನಾವು ಎಷ್ಟೇ ಹೊಲಸಾದ್ರೂ ಕೂಡ ಜಸ್ಟ್ ನಾವು ಹಸಿ ಬಟ್ಟೆಯಿಂದ ಒರೆಸಿದ್ವಿ ಅಂದ್ರೆ ಫುಲ್ ಕ್ಲೀನ್ ಆಗಿಬಿಡ್ತೈತಿ. ಇನ್ನೊಮ್ಮೆ ಯಾರಾದರೂ ಪೇಂಟ್ ಮಾಡಿಸ್ತಿದ್ರೆ ಇದೊಂದು ನನ್ನ ಸಜೆಷನು, ಆಯಿಲ್ ಪೇಂಟ್ ಮಾಡಿಸ್ರಿ. ಈಗ ಫೋಟೋಸ ಮನೆಯೆಲ್ಲ ಫ್ಯಾನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಕ್ಯಾಮ್ರಾ ಸ್ಟ್ಯಾಂಡ್ ಆ ಕಡೆ ಇಡ್ಬೇಕು ಈ ಕಡೆ ಇಡ್ಬೇಕು, ಸ್ವಲ್ಪ ರೂಮ್ ಸಣ್ಣದಿರೋದ್ರಿಂದ ಅಡ್ಜಸ್ಟ್ ಆಗಲ್ಲ ಕ್ಯಾಮ್ರಾ ಸ್ಟ್ಯಾಂಡ್ ಇಡ್ಬೇಕಂತಂದ್ರೆ. ಫ್ಯಾನು ಮತ್ತು ಕಿಟಕಿ ಎಲ್ಲನೇ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಈಗ ಕಸನೂ ಹುಡ್ಕೊಂಡಿನಿ. ಈಗ ಫುಲ್ ಬೆಡ್ ಬೆಡ್ರೂಮ್ ಎಲ್ಲ ಫುಲ್ ಕ್ಲೀನ್ ಆಗೈತಿ. ನೆಕ್ಸ್ಟ್ ಇದಾದಮೇಲೆ ಸ್ವಲ್ಪ ಅಡುಗೆ ಕೆಲಸ ಐತಿ, ಅದನ್ನು ಸ್ಟಾರ್ಟ್ ಮಾಡಬೇಕು. ನಾನು cleaning ಸ್ಟಾರ್ಟ್ ಮಾಡಿದ್ದು ಸಂಜೆಗೆ ದೀಪ ಮತ್ತು ಚಹಾದೆಲ್ಲ ಮುಗಿಸ್ಕೊಂಡು ಒಂದು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ. ಈಗ ಒಂಬತ್ತುವರೆ ಗಂಟೆ ಏನೋ ಆಗಿರ್ಬೋದು. ಇನ್ನು ರೊಟ್ಟಿ ಚಪಾತಿ ಪಲ್ಯದು ಮಾಡಬೇಕು ನೈಟ್ ಊಟಕ್ಕೆ. ಬೆಳಿಗ್ಗೆ ನಾಷ್ಟ ಮಾಡಿದ್ವಿ ಅಂತಂದ್ರೆ ಸಂಜೆನ್ಯಾಗ ಸ್ವಲ್ಪ ರೊಟ್ಟಿ ಚಪಾತಿ ಅದು ಮಾಡೋದು ಡ್ಯೂಟಿ ಹೆಚ್ಚಾಗಿಬಿಡ್ತೈತಿ. ಇಲ್ಲಾಂದ್ರೆ ಬೆಳಿಗ್ಗೆ ಚಪಾತಿ ರೊಟ್ಟಿ ಮಾಡಿದ್ವಿ ಅಂದ್ರೆ ಸಂಜೆಗೆ ಜಾಸ್ತಿ ಅಡ್ಗೆದೇನು ಕಿರಿಕಿರಿ ಇರಲ್ಲ. ಹೆಚ್ಚಾನೆಚ್ಚು ನಮ್ಮ ಮನೆ ಒಳಗೆ ನಾ ಅಡುಗೆ ನಾಷ್ಟ ಮಾಡೋದು ಕಡಿಮೆ ಬೆಳಿಗ್ಗೆ ಹೊತ್ತಿನಲ್ಲಿ. ರೊಟ್ಟಿ ಚಪಾತಿನೇ ಬೇಕು ಮತ್ತು ಒಂಥರ ಚಟ್ನಿ ಪಲ್ಯ ಅನ್ನ ಸಾರು ಇಷ್ಟು ಬೇಕೇ ಬೇಕು. ಮಧ್ಯಾಹ್ನ ಟೈಮಲ್ಲಿ ಮತ್ತೊಂದು ಸ್ವಲ್ಪ ಅನ್ನ ಬಿಸಿದಿಟ್ಟಿರ್ತೀವಿ. ಬೆಳಗ್ಗೆನೂ ಅನ್ನ ಬಿಸಿದು ಬೇಕೇ ಬೇಕು ನಮ್ಮ ಅತ್ತೆ ಮಾವರಿಗೆ. ಹೀಗಾಗಿ ಎಲ್ಲನೂ ಬೆಳಿಗ್ಗೆ ಮಾಡಿ ಮುಗಿಸ್ಬಿಡ್ತೀವಿ. ನೋಡಿರಿ, ಆಲ್ಮೋಸ್ಟ್ ಎಲ್ಲ ಫುಲ್ ಕ್ಲೀನ್ ಆಯಿತು ಬೆಡ್ರೂಮ.
ನನ್ನ ತಲೆ ತುಂಬ
ಹ್ಮ್
ಹುಣ ಅದಾವ ಇಲ್ಲ, ಎಷ್ಟು ಸೊಳ್ಳೆ ಕಡಾಕ್ತಾವು. ಅಯ್ಯ ಮೊದ್ಲು ಕಡ್ದಿದ್ದು ಅವು ಇದ
ಅಪ್ಪು ಎಣ್ಣೆ ಎಷ್ಟು ಹಾಕಿ
ಅವರೇ ಹಾಕೊಂಡಿರ್ಬೇಕ್ರಿ ಎಲ್ಲ, ತಾನೇ ಹಾಕೊಂಡಿಟ್ಟ.
ಹಾಕೊಂಡ ಅಷ್ಟ ನಿನ್ ಕಾಣಿಸ್ತೈತಿ ಕಣ್ಣ.
ಯಾರು ಯಾರು ದೋಸೆ ನೋಡು.
ಹಾ.
ನಿಮಗೆ ಕೇಳಿಸ್ತಾ ಇರ್ಬೋದು, ಟಿ ವಿ ಆನ್ ಮಾಡ್ಯಾರ. ಈ ಟೈಮಿಗೆ ಬಿಗ್ ಬಾಸ್ ಅದೆಲ್ಲ ನೋಡ್ಕೋತ ಕುಂತಿರ್ತಾರೆ. ಕಾಪಿರೈಟ್ ಆಗ್ತಾವ ಅಂಥೇಳಿ ನಾನು ಕೆಳಗಡೆ ಮಾಡಿರುವಂತಹ ವಿಡಿಯೋಸ್ಗಳಿಗೆ ಒಟ್ಟೆ ಸೌಂಡ್ ಇಟ್ಟಿರಲ್ಲ, ಮ್ಯೂಟ್ ಮಾಡಿ ನಾನು ಬ್ಯಾಕ್ ಸೌಂಡ್ ಕೊಡ್ತೀನಿ. ಮತ್ತು ನಮ್ಮ ಜಾಯಿಂಟ್ ಫ್ಯಾಮ್ಲಿ ನೋಡಿ ನಿಮಗೆ ಏನು ಅನ್ನಿಸ್ತದೆ ಅಂಥೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈ ರೀತಿಯಾಗಿ ಡೈಲಿ ಡ್ಯೂಟಿ ಇರ್ತೈತೆ ನೋಡಿರಿ. ರೊಟ್ಟಿ ಚಪಾತಿ ಇರಲಿಲ್ಲ ಅಂದರೂ ಬೇರೆ ಪಲ್ಯ ಮತ್ತು ಅನ್ನ ಏನಾದರೂ ಮಾಡಿ ಮಾಡೋದಿದ್ದೇ ಇರ್ತೈತಿ ಸಂಜೆನ್ಯಾಗ. ಇಲ್ಲಾಂದ್ರೆ ಈವ್ನಿಂಗಲ್ಲಿ ಸ್ವಲ್ಪ ಏನಾದರೂ ನಾಷ್ಟ ಮಾಡೋದು ಇರ್ತದೆ. ಬಟ್ ಎಲ್ಲನೂ ವಿಡಿಯೋ ಮಾಡ್ಕೊಳಕ್ಕಾಗಿರಂಗಿಲ್ಲ. ಮತ್ತು ಎಲ್ಲರದು ಒಂದೇ ರೀತಿ ಅಡುಗೆ ಇಲ್ಲ ನಮ್ಮ ಮನೆಯೊಳಗೆ. ನಮ್ಮ ಅತ್ತೆ ಮಾವರಿಗೆ ರೊಟ್ಟಿ ಬೇಕು, ನಮಗೆ ರೊಟ್ಟಿ ಚಪಾತಿ ಯಾವುದಿದ್ರೂ ನಡಿತೈತಿ. ರೊಟ್ಟಿ ಇದ್ರಂತೂ ಭಾಳ ಪ್ರೀತಿ. ಮತ್ತು ಚಪಾತಿ ಇದ್ರೂ ಕೂಡ ನಾವು ಅಡ್ಜಸ್ಟ್ ಮಾಡ್ಕೋತೀವಿ ನಾನು ನಮ್ಮ ತಂಗಿ. ಬಟ್ ಹುಡುಗರಿಗೆ ಗಂಡು ಮಕ್ಕಳಿಗೆಲ್ಲ ಚಪಾತಿ ಬೇಕು. ಈ ರೀತಿಯಾಗಿ ರೊಟ್ಟಿ ಚಪಾತಿ ಡೈಲಿ ಎರಡೂ ಮಾಡಲೇಬೇಕು ನಾವು. ಮತ್ತು ದೊಡ್ಡವ್ರಿಗೊಂದು ಪಲ್ಯ ಬೇರೆ, ಹುಡುಗರಿಗೊಂದು ಪ ಪಲ್ಯ ಬೇರೆ. ಮತ್ತು ನಮ್ಮ ಮನೆಯವರು ಜಾಸ್ತಿ ಕಾಯಿ ಪಲ್ಯ ಉಣ್ಣಲ್ಲ, ಆಲೂ ಪಲ್ಯ, ಕ್ಯಾಬೇಜ್ ಪಲ್ಯ ಮತ್ತು ಬ್ಯಾಳೆ, ಟೊಮೆಟೊ ಪಲ್ಯ ಈ ಥರ ಉಣ್ತಾರೆ. ಬದ್ನೆಕಾಯಿ, ಹೀರೆಕಾಯಿ ಇವೆಲ್ಲ ಉಣ್ಣಲ್ಲ ಅವರು, ಅವ್ರಿಗೊಂದು ಬೇರೆ ಮಾಡಬೇಕು. ಈ ರೀತಿಯಾಗಿ ಡೈಲಿ ರೊಟೀನ್ ಇರ್ತೈತೆ ನೋಡಿರಿ. ಮತ್ತು ನಾನು ಸ್ಯಾರಿಯಲ್ಲಿ ಕೆಲವೊಂದಿಷ್ಟು ಡ್ರೆಸ್ಗಳನ್ನು ಸ್ಟಿಚ್ ಮಾಡಾಕ್ತೀನಿ, ಅವುಗಳನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ಅವುಗಳನ್ನು ತೋರಿಸ್ತೀನಿ. ಮತ್ತು ನಮ್ಮ ಮನೆಯವರು ರಾತ್ರಿ ಉಣ್ಣೋದು ಒಂದೇ ಒಂದು ಚಪಾತಿ, ಅದಕ್ಕೋಸ್ಕರ ಇಷ್ಟೆಲ್ಲ ವ್ಯವಸ್ಥೆ ಮಾಡಬೇಕು. ಒಂದು ಚಪಾತಿಗೆ ಬೇರೆ ಬೇರೆ ಥರ ಎರಡು ಎರಡು ಹೊತ್ತು ಅದೇ ಕೊಟ್ಟರೆ ಬೈದು ಬಿಡ್ತಾರೆ. ಮತ್ತು ಬೇರೆ ಪಲ್ಯ ಮಾಡಾಕ್ತೀನಿ. ಈಗ ಏನು ಮಾಡ್ಬೇಕಂತ ತಲೆ ಒಳಗೆ ಬರೋದೇ ಇಲ್ಲ, ಬೇರೆ ಬೇರೆ ಥರ ಏನು ಮಾಡ್ಬೇಕಂತ ಹೇಳಿ. ಅದಕ್ಕೆ ಸ್ವಲ್ಪ ಗಜ್ರಿ ಇದ್ದು ಮತ್ತು ಬೀನ್ಸ್ ಇತ್ತು, ಸ್ವಲ್ಪ ಅದನ್ನೇ ಮಿಕ್ಸ್ ಮಾಡಿ ಪಲ್ಯ ಮಾಡಾಕ್ತೀನಿ. ಗಜ್ರಿ, ಬೀನ್ಸ ಮತ್ತು ಉಳ್ಳಾಗಡ್ಡಿ, ಟೊಮೆಟೊ. ಟೊಮೆಟೊ ಆಮೇಲೆ ಹಾಕೋತೀನಿ. ಈಗ ಉಳ್ಳಾಗಡ್ಡಿ, ಬೀನ್ಸ ಮತ್ತು ಗಜ್ರಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳಕ್ತೀನಿ. ಹಾಗೆ ಚಪಾತಿ ಕೂಡ ನಡೆದೈತಿ. ಈ ರೀತಿಯಾಗಿತ್ತು ಇವತ್ತಿನ ರೊಟೀನ್. ಬೆಳಗ್ಗೆಯಿಂದ ರಾತ್ರಿವರೆಗೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಈಗ ರಾತ್ರಿ ಹನ್ನೊಂದು ಗಂಟೆ ಆಗೈತಿ. ಇಲ್ಲಿವರೆಗೂ ಡೈಲಿ ರೊಟೀನ್ ಇದೇ ಥರನೇ ಇರ್ತೈತಿ ನಮ್ಮದು.
ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.